Sidlaghatta ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗಾಗಿ ಸಾದಲಿ ಗ್ರಾಮದ ಪ್ರಮೋದ್ ಜಯಪ್ರಕಾಶ್ ರವರ ಮನೆಯ ಆವರಣದಲ್ಲಿ ನಡೆದ ಎಸ್ ದೇವಗನಹಳ್ಳಿ ಹಾಗೂ ಸಾದಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಪುಟ್ಟು ಆಂಜನಪ್ಪನವರ ಸೇವೆಯನ್ನು ಗುರುತಿಸಿ ಅವರ ಕೈ ಬಲಪಡಿಸಲು ಹಲವಾರು ಮುಖಂಡರು ಹಾಗೂ ಕಾರ್ಯಕರ್ತರು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ವೇಳೆ ಹಲವಾರು ಮುಖಂಡರು ಮಾತನಾಡಿ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಎಂದು ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸಮಾಜ ಸೇವಕರು, ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಶಿಡ್ಲಘಟ್ಟ ತಾಲೂಕಿನಿಂದ ಒಂದು ಒಳ್ಳೆಯ ಸೇವೆ, ಒಂದು ಹೆಲ್ತ್ ಕ್ಯಾಂಪ್ಗಳ ಕ್ಯಾಂಪ್ಗಳಾಗಿರ್ಬೋದು ಆಗಿರ್ಬೋದು, ಒಂದು ಮದುವೆ ಕಾರ್ಯಕ್ರಮಗಳಾಗಿ ಆಗಿರ್ಬೋದು, ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಬಹಳಷ್ಟು ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಜನಸೇವೆ ಮಾಡಿರ್ತಕ್ಕಂಥ ನಮ್ಮ ಪುಟ್ಟ ಆಂಜನಪ್ಪನವರೇ, ನಮ್ಮ ಶಿಡ್ಲಘಟ್ಟ ನಮ್ಮ ರಾಜ್ಕುಮಾರ್ ಅವರೇ, ನಮ್ಮ ಸಾದಲಿ ನಮ್ಮ ದಿವಂಗತ ಜಯಪ್ರಕಾಶ್ ಅವರ ಸುಪುತ್ರರಾಗಿರ್ತಕ್ಕಂಥ ನಮ್ಮ ಪ್ರಮೋದ್ ಅವರೇ, ಸೊನಗಾನಲ್ಲಿ ಹಿರಿಯ ಮುಖಂಡರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂಜೂರ್ ಅವರೇ, ಕರ್ನಾಟಕನಲ್ಲಿ ನರಸಿಂಹರೆಡ್ಡಿ ಅವರೇ, ಈ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಭದ್ರೆಡ್ಡಣ್ಣವರೇ, ನಾರಾಯಣಪ್ಪಣ್ಣವರೇ, ಮಂಜು ಅವರೇ, ಆಟಕೋಲ್ಪಲ್ಲಿ ನಾರಾಯಣ ರೆಡ್ಡಣ್ಣವರೇ, ನಾರಾಯಣ ಸ್ವಾಮಿ ಅವರೇ, ಎಲ್ಲ ನಮ್ಮ ಈ ಎಸ್ ದೇವಗಳ್ಳಿ ಗ್ರಾಮ ಪಂಚಾಯತಿ, ಸಾದಲಿ ಗ್ರಾಮ ಪಂಚಾಯತಿ ಹಲವಾರು ಕಾರ್ಯಕ್ರಮಗಳು, ಹಲವಾರು ಜನರು ಕಾಂಗ್ರೆಸ್ ಮುಖಂಡರು ಇಲ್ಲಿ ಸೇರಿದ್ದಾರೆ. ನಾವು ಈ ತರ ಇದ್ರೆ ಆಗೋದಿಲ್ಲ. ನಾವೆಲ್ಲ ಕಾಂಗ್ರೆಸ್ ಪಾರ್ಟಿನೇ ಹಸ್ತದ ಗುರುತನ್ನು ನಾವು ಎತ್ಕೊಂಡು ಓಡಾಡ್ತಕ್ಕಂಥವ್ರು. ನಾವೆಲ್ಲರೂ ಒಂದಾಗಿ ಯಾವುದು ಆ ಗುಂಪು ಈ ಗುಂಪು ಅಂದಿರ ಒಂದೇ ನಾವು ನಾವೆಲ್ಲ ಮುನಿಯಪ್ಪಣ್ಣ ಶಶಿಧರ್ ಅವರು ಮಾರ್ಗದರ್ಶನ ಹೋಗ್ತಕ್ಕಂಥ ನಾವು ಒಂದು ಕಾಂಗ್ರೆಸ್ ಎಲ್ಲ ಒಂದು ಪಾರ್ಟಿಯವರು. ನಾವು ಆ ಥರ ಹೊಂದಾಣಿಕೆ ಮುಂದೆ ಕಾಂಗ್ರೆಸ್ ಪಾರ್ಟಿಯನ್ನು ಬಲಪಡಿಸಿಕೊಂಡು ನಾವು ಕಾಂಗ್ರೆಸ್ ಉತ್ತಮವಾದಂಥ ಬಹುಮತ ಕೊಟ್ಟು ಈ ಕಾರಣಾಂತರಗಳಿಂದ ಮೊನ್ನೆ ನಮ್ಮ ಪುಟ್ಟು ಆಂಜನಪ್ಪ ಅವರಿಗೆ ಟಿಕೆಟ್ ಕೈ ತಪ್ಪಿದ ಒಂದು ಕಾರಣದಿಂದ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ಅನ್ನೋ ಭರವಸೆ ನನಗೂ ಗೊತ್ತಿದೆ. ನೆಕ್ಸ್ಟ್ ಯಾವುದೋ ಒಂದು ರೀತಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಅವ್ರನ್ನು ಗೆಲ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ನನಗೆ ನಾಲ್ಕು ಮಾತು ಮಾತಾಡ್ತಾ ಅವಕಾಶ ಕೊಟ್ಟಿದ್ದ. ಜೈ ಹಿಂದ್, ಜೈ ಕರ್ನಾಟಕ.
ಚುನಾವಣೆಯಲ್ಲಿ ನಮ್ಮ ಪುಟ್ಟು ಆಂಜನಪ್ಪನವ್ರಿಗೆ ಟಿಕೆಟ್ ಬರ್ತದೆ ಅಂತ ಎಲ್ಲ ನಾವು ಅಂದ್ಕೊಂಡಿದ್ದೀವಿ. ಆಗುತ್ತೆ ಅದು. ಇಲ್ಲಿರೋರೆಲ್ಲ ಕಾಂಗ್ರೆಸ್ ಅವರೇ, ಬೇರೆ ಯಾರು ಇಲ್ಲ. ಆ ಗುಂಪು ಈ ಗುಂಪು ಇಲ್ಲ, ಎಲ್ಲ ಕಾಂಗ್ರೆಸ್ ಗುಂಪೇ ಇದೆಲ್ಲ. ನಾನು ಮೊದಲಿನಿಂದ ಪ್ರಕಾಶ್ ಅಣ್ಣ ಇರ್ಬೋದು, ಪ್ರಕಾಶ್ ಅಣ್ಣ ಅವ್ರು ಕಟ್ಟಿರೋ ಇದಿರ್ಬೋದು, ಇವಾಗ ಪ್ರಮೋದ್ ಅವರು ಅವರೆಲ್ಲ ಬಂದಿರೋದ್ರಿಂದ ನಾವೆಲ್ಲ ಸೇರಿ ಕಾಂಗ್ರೆಸ್ಗೆ ದುಡಿಬೇಕು. ನಮ್ಮ ಮುನಿ ಮುನಿಯಪ್ಪನವ್ರ ಆಶೀರ್ವಾದನೂ ಇದೆ, ಶಶಿಧರ್ ಅವರ ಮುನಿಯಪ್ಪ ಅವರ ಆಶೀರ್ವಾದನೂ ಇದೆ. ಇವರೆಲ್ಲ ಆಶೀರ್ವಾದದಿಂದ ನಾವು ಮುಂದೆ ಮುಂದಿನ ಇಪ್ಪ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಪುಟ್ಟ ಆಂಜನಪ್ಪನವರು ಹಂಡ್ರೆಡ್ ಪರ್ಸೆಂಟ್ ಟಿಕೆಟ್ ಬರುತ್ತೆ. ನೀವೆಲ್ಲ ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು ಅಂತ ಕೇಳಿ
ಅಂದ್ರೆ ನಮ್ಮನ್ನ ಆಳುವ ನಾಯಕರು ಆಳೋ ನಾಯಕರಾಗಬಾರ್ದು, ನಮ್ಮ ಕ್ಷೇತ್ರ ನಮ್ಮ ಜನ ಸೇವೆ ಮಾಡುವಂತ ನಾಯಕರು ಗುರುತಿಸಬೇಕಾಗಿದೆ. ಆ ಗುರುತಿಸಬೇಕಾದ್ರೆ ನಾವು ಮಾಡ್ಬೇಕಾದ್ರೆ ಇಷ್ಟೇ, ಪಕ್ಷಾತೀತವಾಗಿ ನಾವು ಯಾವುದೇ ಜಾತಿ ಧರ್ಮ ನೋಡದೆ ನಮ್ಮನ್ನ ಮನೆಯಲ್ಲಿ ಒಂದು ಮನೆಗೆ ಒಂದು ನಾಲ್ಕು ಜನ ಗಂಡು ಮಕ್ಳು ಅನ್ಕೊಳ್ಳಿ, ಮನೆಯಲ್ಲಿ ಯಾರು ಬುದ್ಧಿವಂತ ಇದೆ ಅವ್ರ ಮನೆ ವ್ಯವಹಾರ ಕಟ್ತಿಲ್ವಾ ಇಲ್ಲ ನಾವು? ಅವ್ರು ಕಟ್ಟಿದಾಗ ಮಾತ್ರ ಮನೆ ಚೆನ್ನಾಗಿ ಬೆಳೆಯೋದು. ಇದು ಸತ್ಯನೇ ಇಲ್ವಾ? ಇವತ್ತು ಅಷ್ಟೇ, ಇದು ಮನೆ ತರ ತಿಳ್ಕೊಳ್ಳಿ. ನಮ್ಮ ತಾಲೂಕು ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ತಾಯಂದ್ರ ಭವಿಷ್ಯಕ್ಕಾಗಿ, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯಕ್ಕಾಗಿ ಈ ಕ್ಷೇತ್ರಕ್ಕೆ ಒಳ್ಳೆ ವಿದ್ಯಾವಂತ, ಬುದ್ಧಿವಂತ, ಈ ಕ್ಷೇತ್ರ ಮುನ್ನಡೆಸುವಂತ ಗುಣಗಳಿರೋ ವ್ಯಕ್ತಿನ ಗುರುತಿಸಿ ನಾವು ಮಾತ್ರ ಮಾತ್ರ ನಮ್ಮ ತಾಲೂಕಿನ ಭವಿಷ್ಯ ಉಳಿಯುತ್ತೆ. ಮುಂದಿನ ದಿನಗಳಲ್ಲಿ ರಾಜಕೀಯ ದುಡ್ಡು ಇನ್ನೊಂದು ನೋಡದೆ ಒಳ್ಳೆ ವ್ಯಕ್ತಿನ ಗುರುತಿಸಿ ನೀವೆಲ್ಲ ಮತ ಕೊಟ್ಟು ಏನು ಪುಟ್ಟಣ್ಣ ಆಂಜನಪ್ಪ ಎಮ್ ಎಲ್ ಎ ಮಾಡಿ ಈ ಕ್ಷೇತ್ರನ ಅವರು ಹೇಳಿದ್ದಾರೆ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಮಾದರಿ ಮಾಡ್ತೀನಿ ಅಂತ ಪಣ ತೊಟ್ಟಿದ್ದಾರೆ. ಅವು ಪಣ ತೊಟ್ಟಿದ್ದಕ್ಕೆ ನಾವು ಮಾಡ್ಬೇಕಾದ್ರೆ ಇಷ್ಟೇ ಕೆಲಸ, ಬೆಂಬಲ ಒಂದು. ಏನು ಬೆಂಬಲ? ನಮ್ಮ ಮತ, ಪಕ್ಷ ನೋಡಬೇಡಿ, ರಾಜ್ಯ ಸಿಂಬಲ್ ನೋಡಬೇಡಿ, ಇದು ನೋಡಬೇಡಿ, ವ್ಯಕ್ತಿ ನೋಡಿ ಓಟ್ ಹಾಕಿ. ವ್ಯಕ್ತಿ ನೋಡಿ ಓಟ್ ಹಾಕಿದ್ರೆ ಮಾತ್ರ ಕ್ಷೇತ್ರ ಒಳ್ಳೆ ಡೆವಲಪ್ ಆಗೋದು. ಯಾವತ್ತು ನಮ್ಮ ಕ್ಷೇತ್ರ ಇವತ್ತು ಏನು ನಮ್ಮ ಕಾಂಗ್ರೆಸ್ ಗುರ್ಸ್ಕೊಂಡಿದೀವಿ, ನೀವು ಖಂಡಿತ ಒಂದ್ಸತಿ ಅವ್ರಿಗೆ ಅವಕಾಶ ಮಾಡಿ ನೋಡಿ. ಅವ್ರು ಅವಕಾಶ ಕೊಟ್ಟು ಅವ್ರು ಕೆಲಸ ಮಾಡಿಲ್ಲ ಅಂದ್ರೆ ಮುಂದಿನ ದಿನ ನೀವೇ ಡಿಸೈಡ್ ಮಾಡಿ. ಒಂದು ಅವಕಾಶ ಕೇಳ್ತಾ ಇರೋದು, ಹದಿನೈದು ವರ್ಷದಿಂದ ಅವ್ರು ಸ್ವಂತ ದುಡ್ಡು ಮೇಲೆ ಮಾಡಿದ್ದಾರೆ. ಒಂದು ಅವಕಾಶ ಕೊಡಿ. ಈಗ ಏನಿಷ್ಟು ಜನ ಸೇರಿದಾರ ಎಲ್ಲ ಅವ್ರ ಅವ್ರ ಬಗ್ಗೆ ಮಾಡಿರೋಂಥ ಕೆಲಸಗಳ ಬಗ್ಗೆ ನೀವು ಅವ್ರು ಇನ್ನೊಬ್ರಿಗೆ ಅರ್ಥ ಆಗೋ ಥರ ಹೇಳಿದಾಗ ಮಾತ್ರ ಇದು ಒಳ್ಳೆ ಕೆಲಸ ಆಗುತ್ತೆ. ಅವ್ರು ಒಳ್ಳೇದಾಗ್ಲಿ, ಮುಂದಿನ ದಿನ ಒಳ್ಳೆ ಭವಿಷ್ಯ ಇದೆ. ಅದ್ರ ಜೊತೆಗೆ ನಮಗೂ ಇತ್ತು ಅವ್ರದ್ದು ಒಳ್ಳೆ ಭವಿಷ್ಯ ಬರೋದಲ್ಲ, ಅವ್ರು ಒಳ್ಳೆ ಎಮ್ ಎಲ್ ಎ ಏನಾದರೆ ನಮ್ಮ ತಾಲೂಕಿನ ಜನರ ಭವಿಷ್ಯನೇ ಚೇಂಜ್ ಆಗುತ್ತೆ. ಅದನ್ನು ಮುಂದಟ್ಕೊಂಡು ನಾವೆಲ್ಲ ಕೆಲಸ ಮಾಡೋಣ. ಮುಂದಿನ ಸತಿ ಎಮ್ ಎಲ್ ಎ ನೋಡಿ ಅವ್ರ ಕಡೆಯಿಂದ ನಮ್ಮ ಕ್ಷೇತ್ರ ಡೆವಲಪ್ ಮಾಡೋಕ್ಕೆ ಏನೇನು ಬೇಕಂತ ಲೀಸ್ಟ್ ಮಾಡಿಕೊಂಡು ಮನೆ ಬಾಗಿಲು ತಟ್ಟಿ ಇನ್ನೊಂದು ಒಂದು ತಿಳ್ಕೊಳ್ಳಿ, ಯಾವುದೇ ನಾಯಕನ ಹತ್ರ ಹೋಗ್ಬೇಕಾದ್ರೆ ಹತ್ತು ಜನ ಕರ್ಕೊಂಡು ಲೀಡರ್ಗಳು ಹೋಗ್ಬೇಕು. ಆದ್ರೆ ನಮ್ಮ ಪುಟ್ಟಣ್ಣ ಹತ್ರ ಅದು ಹೋಗ್ಬೇಕಾದ್ರೆ ಹಿಂದ್ಗಡೆ ಇರೋ ವ್ಯಕ್ತಿ ಹೋಗ್ತಾನೆ ಡೈರೆಕ್ಟ್, ಹೋಗ್ತಾರೆ ಇಲ್ವಾ? ಒಬ್ಬ ನಾಯಕನ ಹತ್ರ ಹೋಗ್ಬೇಕಾದ್ರೆ ಈಗಲೂ ಇದ್ದಾರೆ ನಮ್ಮ ಕ್ಷೇತ್ರ ನಾಯಕರು, ಹತ್ತು ಜನ ನಾಯಕರು ಕರ್ಕೊಂಡು ಹೋದ್ರೆ ನಮ್ಮನ್ನ ಅಲೋ ಮಾಡೋದು. ಆದ್ರೆ ಪುಟ್ಟಣ್ಣ ಹತ್ರ ಹಂಗಲ್ಲ, ಯಾರೋ ಲಾಸ್ಟ್ ಅಲ್ಲಿ ವ್ಯಕ್ತಿ ಹೋದ್ರು ಅವ್ರು ಮಾತಾಡಿಸ್ತಾರೆ. ಅವ್ರು ಮಾಡೋ ದಾನ ಹೆಂಗಿರುತ್ತಂದ್ರೆ ಅವ್ರು ಕೊಡೋ ದಾನ ಫೋಟೋ ಹೊಡ್ಸ್ಕೊಳ್ಳಲ್ಲ. ಯಾಕಂದ್ರೆ ಈ ಕ್ಷೇತ್ರ ಜನ ನನ್ನ ಮನೆ ಜನ ತಿಳ್ಕೊಂಡು ಕೆಲಸ ಮಾಡ್ತಾರೆ. ಅಂತ ವ್ಯಕ್ತಿ ನಾವು ಗುರುಸ್ಬೇಕಾಗಿದೆ ಮುಂದಿನ ವೇಳೆಯಲ್ಲಿ ನಮ್ಮ ಭವಿಷ್ಯಕ್ಕಾದ್ರೂ ನಾವು ಗುರುಸ್ಬೇಕು. ಇಷ್ಟು ಮಾತ್ರ ಅವಕಾಶಗಳನ್ನು ಮಾತ್ರ ಮುಗಿಸ್ತಾ ನಮಸ್ಕಾರ.
ಚುನಾವಣೆ ಬಂದಾಗ ನಾವು ಜನರ ಹತ್ರ ಹೋದ್ರೆ ಜನ ಯಾರು ಈಗ ಯಾವುದೇ ಹಳ್ಳಿಗೆ ಹೋದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಅವ್ರು ನಡ್ಕೊಂಡು ನಡೆದಿರ್ತಕ್ಕಂಥ ನಡವಳಿಕೆಯನ್ನು ಗುರುತಿಸಿ ಎಲ್ಲ ಹಳ್ಳಿಗಳಲ್ಲೂ ಇವತ್ತು ಎಮ್ ಎಲ್ ಎ ಆಗದೇ ಇದ್ದರೂ ಸಹ ಜನಜನಿತವಾಗಿ ಪ್ರತಿ ಹಳ್ಳಿನಲ್ಲೂ ಪುಟ್ಟಣ್ಣ ಅಂದರೆ ಇಲ್ಲಪ್ಪ ಒಳ್ಳೆಯವರಪ್ಪ, ಅವ್ರಿಗೆ ಮತ ಕೊಡ್ಬೋದು ಅಂತ ಒಂದು ಹತ್ತು ಜನ ಆದ್ರೂ ಗುರುತಿಸೋಕ್ಕೆ ತಯಾರಿದ್ದಾರೆ. ಆ ರೀತಿ ಮುಂದಿನ ದಿನಗಳಲ್ಲಿ ನಾವು ಸಾಧನೆ ಹೋಬಳಿಯಲ್ಲಿ ಎಂಟೈರ್ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಸಿಕ್ಕರು ಒಳ್ಳೆಯದು, ನಾವೆಲ್ಲನೂ ದುಡಿಯೋಣ, ಆದರೆ ಸಿಕ್ಕದೇ ಇದ್ರೂ ದುಡಿಬೇಕು, ಅದೊಂದು ಗಟ್ಟಿ ನಿರ್ಧಾರ ಮಾಡಿ ನಾವೆಲ್ಲ ಈಗ ಸೇರ.
ಕಿ ಶಶಿಧರಣ್ಣಾಕಿ ಪುಟ್ಟಾಂಜನಪ್ಪನ್ನಾಕಿ ಎಲ್ಲ ಸಾದಲಿ ಮತ್ತು ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಈ ಒಂದು ಕಾರ್ಯಕ್ರಮಕ್ಕಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರುಗಳೇ, ನನ್ನ ಆತ್ಮೀಯರೇ, ಈ ಒಂದು ಸಭೆಯ ಉದ್ದೇಶ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನಾವಾಗಿ ನಾವೇ ಒಬ್ಬ ಸರಳ ಮನುಷ್ಯನನ್ನ ಗೆಲ್ದಿರೋ ವಿರೋಧ ಮಾಡಿದ್ವಿ, ಅದು ಸರಿಯಲ್ಲ, ತಪ್ಪನ್ನು ತಿದ್ದುಕೊಂಡು ಮತ್ತೆ ಈಗ ಅವನ್ನ ಗೆಲ್ಸೋದಕ್ಕೆ ನಾವೆಲ್ಲ ಇದ್ದೀವಿ ಅನ್ನೋದನ್ನ ಸಾಬೀತುಪಡಿಸಲಿಕ್ಕೆ ನಾವೊಂದು ಈ ಸಭೆಯನ್ನು ಏರ್ಪಡಿಸಿದ್ವಿ. ಈ ಒಂದು ಸಭೆಯ ವಿಶೇಷ ಏನಂದ್ರೆ, ಈ ಸಭೆ ಯಾಕೆ ಇಲ್ಲೇ ಏರ್ಪಡಿಸಿದೀವಿ ಅಂದ್ರೆ, ಈ ಸ್ಥಳಕ್ಕೆ ಒಂದು ವಿಶೇಷವಾದಂತ ಸ್ಥಾನ ಮಾನ ಗೌರವ ಘನತೆ. ಐವತ್ತು ವರ್ಷಗಳ ಕಾಲ ಈ ಮನೆಯಲ್ಲಿ ಕೂತು ಮಾತಾಡಿರೋರು ಅನೇಕ ಜನ ಅಧಿಕಾರ ಅನುಭವಿಸಿದ್ದಾರೆ, ಸಜ್ಜನಿಕೆಯಿಂದ ನಡ್ಕೊಂಡ್ ಬಂದಿದ್ದಾರೆ, ಈಗಲೂ ಕೂಡ ಕೀರ್ತಿವಂತರಾಗಿ ನಡೀತಾ ಇದ್ದಾರೆ. ಅಷ್ಟೊಂದು ವಿಶೇಷವಾದಂತ ಜಾಗ ಇದು. ಅದಕ್ಕೋಸ್ಕರ ಇವತ್ತು ಈ ಒಂದು ಸಭೆಯಲ್ಲಿ ಭೀಮಣ್ಣಪ್ಪನವರು ಮತ್ತು ಶಶಿಯಣ್ಣವರ ಆದೇಶದ ಮೇರೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಅಂತ ಪುಟ್ಟಾಂಜನಪ್ಪನವರ ಸಾರಥ್ಯದಲ್ಲಿ ಹಾಗೂ ಸಾದಲಿ ಗ್ರಾಮದ ಮುಖಂಡರ ಒಂದು ಅನುಪಸ್ಥಿತಿಯಲ್ಲಿ ಈ ಸಭೆಯನ್ನ ಏರ್ಪಡಿಸಿರ್ತೇವೆ. ನಮ್ಮ ನಿಮ್ಮೆಲ್ಲರ ಮುಖ್ಯ ಕರ್ತವ್ಯ ಏನಂದ್ರೆ, ಈಗಾಗಲೇ ಎಲ್ಲ ನಮ್ಮ ಹಿರಿಯರು ಹೇಳಿದ್ದಾರೆ, ಹದಿನೈದು ವರ್ಷಗಳಿಂದ ಪುಟ್ಟಾಂಜನಪ್ಪನವರು ಈ ಒಂದು ಕ್ಷೇತ್ರಕ್ಕೆ ಏನೆಲ್ಲ ಅನುಕೂಲ ಮಾಡಿದ್ದಾರೆ ಅಂತ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರನೇ. ವಿದ್ಯಾದಾನ, ಆರೋಗ್ಯದಾನ, ಆಮೇಲೆ ಕಣ್ಣು ಕಣ್ಣುದಾನ, ಮದುವೆ ಕನ್ಯಾದಾನ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸ್ತಾ ಜನರ ಜೊತೆ ಅಲ್ಪ ಮತಗಳ ಅಂತರದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೋತರು ಕೂಡ ಜನರನ್ನ ಎಡೆಬಿಡದೆ ಅವ್ರು ಅವ್ರಿಗೆ ಭುಜಬಲ ಕೊಟ್ಟು ನಮ್ ಜೊತೆ ಬೆರೆತು ನಮ್ ಜೊತೆಗೆ ಇದ್ದಾರೆ. ಮುಖಂಡರುಗಳೇ, ಈಗ ನಮಗೆ ರಾಜಕೀಯವಾಗಿ ಗೊಂದಲ, ನಾವೆಲ್ಲಿದ್ದೀವಿ, ಅವರೆಲ್ಲಿದ್ದಾರೆ, ಇನ್ನೊಬ್ರು ಎಲ್ಲಿದ್ದಾರೆ, ಅವ್ರು ಯಾರು ಕಾಂಗ್ರೆಸ್, ಇವ್ರು ಯಾರು ಕಾಂಗ್ರೆಸ್, ಎಲ್ಲರೂ ಒಂದೇ ಕಾಂಗ್ರೆಸ್, ಕಾಂಗ್ರೆಸ್ ಎರಡು ಮೂರು ಇಲ್ಲ. ನೀವ್ಯಾರು ಐದಾರು ಕಾಂಗ್ರೆಸ್ ಇದೆ ಅಂತ ತಿಳ್ಕೊಬೇಡಿ, ಕಾಂಗ್ರೆಸ್ ಎಲ್ಲ ಒಂದೇ. ಈ ಕಾಂಗ್ರೆಸ್ ನಲ್ಲಿ ಸಜ್ಜನರಾಗಿ, ಗೌರವಸ್ಥರಾಗಿ, ಬಡವರ ಜೊತೆ, ದೀನ ದಲಿತರ ಜೊತೆ ಯಾರು ನಡ್ಕೊಳ್ತಾರೆ ಅವ್ರಿಗೆ ಸಾಥ್ ಕೊಡ್ಬೇಕು, ಅದು ನಮ್ ಧರ್ಮ. ಯಾಕಂದ್ರೆ ಊರಿನಲ್ಲಿ ನಾಯಕ ಚೆನ್ನಾಗಿದ್ರೆ ಊರ್ ಚೆನ್ನಾಗಿರುತ್ತೆ, ತಾಲೂಕಲ್ಲಿ ದನಿ ಚೆನ್ನಾಗಿದ್ರೆ ತಾಲೂಕ್ ಚೆನ್ನಾಗಿರುತ್ತೆ. ಈಗಾಗಲೇ ನೀವೆಲ್ಲ ಅನುಭವಿಸಿದ್ದೀರಿ, ಎರಡೂವರೆ ವರ್ಷ ಮೂರು ವರ್ಷ ಆಯ್ತು ಎಂ ಎಲ್ ಎ ಚುನಾವಣೆ ಮುಗಿದು, ಏನೇನಾಗಿದೆ ಪರಿಸ್ಥಿತಿ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ. ನಾವೆಲ್ಲ ಗೊಂದಲದಲ್ಲಿದ್ದೀವಿ, ಯಾರಿಗೇನು ಗೊಂದಲ ಪಡ್ಬೇಕಂತ ಅವಶ್ಯಕತೆ ಇಲ್ಲ. ನಾವು ನಮ್ಮ ಜೀವನವನ್ನ ನಾವು ನಾವೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದ್ರೂ ಕೂಡ ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಕ್ಷೇತ್ರ ಅಭಿವೃದ್ಧಿಗಾಗಿ, ನಮ್ಮ ಊರುಗಳ ಅಭಿವೃದ್ಧಿಗಾಗಿ ಯಾರಾದ್ರೂ ಒಬ್ಬ ಸರಳ ನಾಯಕ ಬೇಕೇ ಬೇಕು. ಆ ನಾಯಕನ ಆರಿಸ್ಕೊಳ್ತಕ್ಕಂತ ವ್ಯವಸ್ಥೆ ನಾವೀಗ್ಲಿಂದ ತಯಾರಿ ಆಗ್ಬೇಕು.
ಇತಿಕಾಲದಲ್ಲಿ ಶಸ್ತ್ರಾಭ್ಯಾಸ ಬೇಡ, ಈಗಾಗಲೇ ನಾವು ಎಡವಿದೀವಿ, ಮತ್ತೆ ಮೋಸ ಹೋಗೋದು ಬೇಡ. ಮತ್ತೆ ಮೋಸ ಹೋದ್ರೆ ಮತ್ತೆ ನಮ್ಗೆ ನಾವು ದ್ರೋಹ ಮಾಡ್ಕೊಂಡ್ರೆ ಕ್ಷೇತ್ರ ಅಧೋಗತಿ ಆಗುತ್ತೆ. ಎಲ್ಲಾ ನಾಯಕರಿಗೂ ಗೊತ್ತಿದೆ ಯಾರೇನ್ ಮಾಡ್ತಿದ್ದಾರೆ ಅಂತ, ಎಲ್ರಿಗೂ ವಿಚಾರ ಗೊತ್ತಿದೆ. ನಾ ಬಾಯ್ ಬಿಟ್ರೆ ಏನೋ, ತಾ ಬಾಯ್ ಬಿಟ್ರೆ ಏನೋ, ಇನ್ನೊಬ್ಬರು ಬಾಯ್ ಬಿಟ್ರೆ ಏನೋ, ಯಾರೇನ್ ಬಾಯ್ ಬಿಟ್ರೆ ಏನೋ ಆಗಲ್ಲ. ಒಳ್ಳೆಯವ್ರು ಬರ್ಲೇಬೇಕು, ಒಳ್ಳೆಯವ್ರು ನಿಲ್ಬೇಕು. ಒಳ್ಳೆಯವ್ರಿದ್ರೆ ಮಾತ್ರ ಬಡಬಗ್ಗರಿಗೆ ಅನುಕೂಲ ಆಗುತ್ತೆ. ಆದ್ರಿಂದ ದಯವಿಟ್ಟು ಮುಂಬರ್ತಕ್ಕಂಥ ಎಲ್ಲಾ ಚುನಾವಣೆಗಳಲ್ಲಿ ಎಲ್ಲಾ ಚುನಾವಣೆಗಳಲ್ಲಿ ಈ ಸಾದಲಿ ಆಗಿರ್ಬೋದು, ದೇವಗಾನಿ ಪಂಚಾಯತಿ ಆಗಿರ್ಬೋದು, ಎಲ್ಲ ಎರಡು ಪಂಚಾಯತಿಗಳಲ್ಲಿ ಮೊದಲು ನಾವು ಹೆಂಗೆ ಜಯಪ್ರಕಾಶ್ ಜಿ ಅವರ ಕಾಲದಲ್ಲಿ ಒಟ್ಟಾಗಿ ಕೂತು ಮಾತಾಡಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಿದ್ವು, ಅದೇ ರೀತಿಯಾಗಿ ವೈಷಮ್ಯಗಳನ್ನ ಬಿಟ್ಟು, ತಾರತಮ್ಯಗಳನ್ನ ಬಿಟ್ಟು, ಪ್ರತಿಷ್ಠೆಗಳನ್ನ ಬಿಟ್ಬಿಡಿ. ಪ್ರತಿಷ್ಠೆ ಹಾಕೊಂಡ್ರೆ ನೀವೇ ಲಾಸ್ ಆಗೋದು, ನಮ್ಗೇನ್ ಲಾಸ್ ಇಲ್ಲ, ನಿಮ್ಗೂ ಲಾಸ್ ಇಲ್ಲ, ನಮ್ಗೆ ಶಕ್ತಿನೂ ಇರೋದಿಲ್ಲ. ನಾವೆಲ್ಲ ಒಂದು ಕೂಡಿದಾಗ ಮಾತ್ರ ಶಕ್ತಿ ಬರೋದು. ನಮ್ದೊಂದ್ ದಾರಿ, ಇನ್ನೊಬ್ರದೊಂದ್ ದಾರಿ, ಇನ್ನೊಂದೊಬ್ರ ದಾರಿ, ಈ ಸಮಸ್ಯೆ ಏನೇ ಆಗ್ತಾ ಇರುತ್ತೆ ಯಾವಾಗೂನು. ಸಮಸ್ಯೆ ಬಗೆಹರಿಸೋದು ಯಾವಾಗ? ಈಗ ನಾವು ಎಲ್ಲ ಯಾವಾಗ್ಲೂ ಹೇಳೋ ಸಮಸ್ಯೆನೇ, ಅವ್ನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ, ನಾವೇ ಮೊದಲು ಸರಿಪಡ್, ನಾವು ಸರಿ ಹೋದ್ರೆ ಎಲ್ಲರೂ ಸರಿಯಾಗಿ ಇರ್ತಾರೆ. ಈಗ ಅದೇ ರೀತಿಯಾಗಿ ನಮಗಿಂತ ಹಿರಿಯರಿದ್ದಾರೆ ಸಾದಲಿ ಪಂಚಾಯತಿಯಲ್ಲಿ, ದೇವಗಾನ್ ಪಂಚ ದೇವಗಾನಪಲ್ಲಿ ಪಂಚಾಯತಿಯಲ್ಲಿ ಎಲ್ಲ ದೊಡ್ಡವರು ಹಿರಿಯರಿದ್ದಾರೆ. ಎಲ್ಲರ ಜೊತೆ ಕೂಡಿ ಬರ್ತಕ್ಕಂಥ ಚುನಾವಣೆಗಳನ್ನ ಮಾನ್ಯರು ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಆದಂಥ ಸರಳ ಜೀವಿಗಳಾದಂಥ ಪುಟ್ಟಣ್ಣವರ ನೇತೃತ್ವದಲ್ಲಿ ಈ ಎರಡು ಪಂಚಾಯತಿಗಳಲ್ಲಿ ಬರ್ತಕ್ಕಂಥ ಚುನಾವಣೆಗಳನ್ನು ಎದುರಿಸುತ್ತಾ, ಅದೇ ರೀತಿಯಾಗಿ ಈ ಎರಡು ಪಂಚಾಯತಿಗಳಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಹಿರಿಯರಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡೋಣ, ಎಲ್ಲ ಒಂದ್ ಕಡೆ ಸೇರೋಣ, ಏನು ಕೂಲಂಕುಷವಾಗಿ ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು, ಮಾಡೋದು ಏನ್ ತಪ್ಪು ಏನ್ ಸರಿ ಅನ್ನೋದನ್ನ ಅಪಪ್ರಚಾರ ಬಿಟ್ಬಿಡಿ.
ಒಂದು ಸಾಧನೆ ಆಯ್ತು.
ಅಪಪ್ರಚಾರದಿಂದ ನಮ್ಗೆ ಯಾರಿಗೂ ಲಾಭ ಇಲ್ಲ, ಲಾಭ ಆಗೋದಿಲ್ಲ. ಆ ಅದನ್ನ ಆದ್ರೆ ಇನ್ನ ಒಂದೇನಪ್ಪ ಅಂದ್ರೆ ನಮ್ಮೆಲ್ಲರಿಂದ ನಮ್ಮ ನಾಯಕರಿಗೆ ಲಾಸ್ ಆಗ್ತಾ ಇರುತ್ತೆ. ನಮ್ಮಲ್ಲಿ ಒಗ್ಗಟ್ಟಿದೆಯೋ ಇಲ್ವೋ ಅವ್ರಿಗೆ ಗೊತ್ತಾಗಲ್ಲ, ನಾವು ಮಾಡೋ ಕೆಲಸ ಅವ್ರಿಗೆ ಲಾಸ್ ಆಗುತ್ತೆ. ಆ ಲಾಸನ್ನು ಮಾಡಬೇಡಿ. ಅವರು ನಮ್ಮ ಕ್ಷೇತ್ರವನ್ನು ನಂಬಿ ಬಂಡವಾಳ ಹಾಕ್ತಿದ್ದಾರೆ, ನಮ್ಮ ಕ್ಷೇತ್ರ ಜನಕ್ಕೆ ದುಡಿತಾ ಇದ್ದಾರೆ, ಅವ್ರ ದುಡಿಮೆಗೆ ಮೋಸ ಮಾಡೋದು ಬೇಡ. ನಾವೆಲ್ಲರೂ ಕೂಡ ಇವತ್ತು ಈ ಮಹಾತಾಯಿ ಸಾದಲಮ್ಮ ದೇವಿಯ ಗ್ರಾಮ ದೇವತೆ ಸಾದಲಮ್ಮ ದೇವಿಯ ಗ್ರಾಮ ದೇವತೆ ಸಾದ್ಲಿಯಲ್ಲಿ ಈ ಒಂದು ಸಭೆಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಪುಟ್ಟಾಂಜನಪ್ಪಣ್ಣ ಅವರಿಗೆ ಇದೇ ರೀತಿಯಾಗಿ ಶುಭ ಕಾರ್ಯಗಳು ಮುಂದುವರಿಯಲಿ. ಮುಂಬರ್ತಕ್ಕಂಥ ಚುನಾವಣೆಗಳನ್ನ ಪರಿಸ್ಥಿತಿಗಳು ಏನೇ ಎದುರಾಗ್ಲಿ ಅವ್ರನ್ನ ಗೆಲ್ಲಿಸಿ ಶಾಸಕರನ್ನಾಗಿ ಮಾಡ್ತಕ್ಕಂಥ ಅಂತ ಹೇಳಿ ಈ ಒಂದು ಸಭೆಯಲ್ಲಿ ಎರಡು ಮಾತುಗಳನ್ನಾಡಿ ನಿಮ್ಮೆಲ್ಲರಿಗೂ ವಂದಿಸುತ್ತೇನೆ. ಜೈ ಕಾಂಗ್ರೆಸ್.
ಹಾಗೆ ನಮ್ಮ ಎರಡೂ ಗ್ರಾಮ ಪಂಚಾಯತಿಗಳ ಸದಸ್ಯರಾದಂಥ ಸದಸ್ಯರಾದಂಥ ಎಲ್ಲ ನಮ್ಮ ಕಾರ್ಯಕರ್ತರಾದಂಥ ನಮ್ಮ ನಾರಾಯಣಪ್ಪನವರಾಗಿರ್ಬೋದು, ನರಸಿಂಹಪ್ಪನವರಾಗಿರ್ಬೋದು, ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮೊದಲನೇದಾಗಿ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಈಗ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸೋದು ಮೊದಲನೇದು. ಇಲ್ಲಿಂದ ನಮ್ಮ ಕೆಲಸವನ್ನು ಆರಂಭ ಮಾಡಬೇಕು. ಯಾಕೆ ಅಂದ್ರೆ ಈಗ ನೆಕ್ಸ್ಟ್ ಇನ್ನು ಎರಡು ತಿಂಗಳಿಂದ ನಮ್ಮ ಕೆಲಸಗಳು ಸ್ಟಾರ್ಟ್ ಆಗ್ತವೆ. B S S N bank election ಇಂದ ಹಿಡಿದು ಒಂದೊಂದು ಒಂದೊಂದು ಭಾಗದಲ್ಲಿ ಒಂದೊಂದು ಎಲೆಕ್ಷನ್ಗಳು ಬರ್ತವೆ. ಈಗ ಡೈರಿದು ಮುಗಿತಾ ಬಂತು. ಪುಟ್ಟಾಂಜನಪ್ಪನವರ ಸಹಾಯದಿಂದ ನಾವು ಡೈರಿಯಲ್ಲಿ ಡೈರಿನಲ್ಲಿ ಒಂಬತ್ತು ಸೀಟುಗಳನ್ನ ಗೆದ್ದುಕೊಂಡು ಬಂದಿದ್ದೀವಿ.
ಹಾಗೆ ಎಲ್ಲಾ ಎಲ್ಲಾ ಕಾರ್ಯಕರ್ತರು ನಮಗೆ ಮಾಡಿರ್ತಕ್ಕಂಥ ಸಪೋರ್ಟ್ಗೆ ನಾವು ಅಲ್ಲಿ ಡೈರಿನಲ್ಲಿ ಈಗ ಇವಾಗ ನಮ್ ನಮಗೆ ಬೇಕಾದಂತಹ ನಮ್ಮ ಆಡಳಿತ ಮಂಡಳಿಯನ್ನು ನಾವು ಕಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಈಗ ನಾವು ಮುಂದೆ ವಿ ಎಸ್ ಎಸ್ ಎನ್ election ಬರುತ್ತಾ, ಈಗ ಮನಸ್ತಾಪಗಳಿರ್ಲಿ ಇಲ್ಲದೆ ಹೋಗ್ಲಿ ಏನಾದ್ರೂ ಇರ್ಲಿ, ಈಗ ಪಕ್ಷಕ್ಕಾಗಿ ನಾವು ದುಡಿಬೇಕು, ಈ ಪಕ್ಷಕ್ಕಾಗಿ ದುಡಿಬೇಕು. ಈಗ ಪಕ್ಷಕ್ಕೆ ದುಡಿಲಿಲ್ಲ ಅಂದ್ರು ನಾವೇ ಮನೇಲಿ ಕುತ್ಕೊಳ್ಬೇಕಾಗ್ತದೆ, ಇದಂತೂ ಸತ್ಯ. ನೆಕ್ಸ್ಟ್ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಬರುತ್ತೆ, ಇದಕ್ಕೆ ಏನು ಮಾಡಬೇಕು, ಯಾವ ರೀತಿ ರೂಪುರೇಷೆಗಳನ್ನ ನಾವು ತಯಾರು ಮಾಡ್ಕೊಳ್ಬೇಕು, ಇದನ್ನೆಲ್ಲ ಪ್ಲಾನ್ ಮಾಡಿಕೊಂಡು ನಾವು ಪುಟ್ಟಾಂಜನಪ್ಪನವ್ರಿಗೆ ಎಲ್ಲ ಪಂಚಾಯತಿ ಮೆಂಬರ್ಗಳು ನೋಡ, ಈ ಒಂದು ಹತ್ತು ಪಂಚಾಯತಿ ಇಪ್ಪತ್ತು ಪಂಚಾಯತಿ ಅವ್ರ ಅವ್ರ ಹಿಂದೆ ಇದೆಯಪ್ಪ ಅಂತಂದ್ರೆ ಆ ಮೆಂಬರ್ಗಳು ಗೆದ್ಕೊಂಡು ಬಂದಿದ್ದಾರೆ ಅಂತಂದ್ರೆ ಇಷ್ಟು ಹೇಳ್ಕೊಳ್ಳೋದಕ್ಕೆ ನಮ್ಗೆ ಎಷ್ಟು ಸಂತೋಷ ಆಗುತ್ತೆ. ಅದಕ್ಕೆ ಈ ಸರ್ತಿ ತಾಲೂಕಿನಲ್ಲಿ ಆದಷ್ಟು ಎಲ್ಲಾ ಪಂಚಾಯತಿಗಳಲ್ಲೂ ಪುಟ್ಟಣ್ಣವ್ರ ಗುಂಪನ್ನ ಗೆಲ್ಸೋದಕ್ಕೆ ಏರ್ಪಾಟ್ ಮಾಡಬೇಕು. ಆಮೇಲೆ ಆದಷ್ಟು ಈಗ ಕಾಂಗ್ರೆಸ್ ಬೇರೆ ಎರಡು ಪ ಎರಡು ಗುಂಪಾಗಿದೆ ಇದರಲ್ಲಿ, ಆ ಎರಡು ಗುಂಪನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂತ ವ್ಯಕ್ತಿತ್ವ ನಮ್ಮಲ್ಲೇ ಇರಬೇಕು. ಫಸ್ಟ್ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಈ ಸರ್ತಿ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ಆದಷ್ಟು ಆದಷ್ಟು ಎಲ್ಲ ಸೀಟುಗಳನ್ನು ಗೆದ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತ ಹೇಳ್ತಾ, ಮತ್ತೆ ಈಗ ಈ ಬಂದಿರತಕ್ಕಂಥ ರಾಜ್ಕುಮಾರ್ ಅಣ್ಣ ಅವ್ರಿಗೆ ಎಲ್ರಿಗೂ ನಾನು ವಿನಂತಿಸ್ಕೊಳ್ಳೋದು ಏನು ಅಂತಂದ್ರೆ, ಎಲ್ಲರೂ ಒಟ್ಟಿಗೆ ಇನ್ಯಾವುದೇ ಕಾರ್ಯಕ್ರಮಗಳು ನಡೆದ್ರು ಈ ಹೋಬಳಿ ಮಟ್ಟದಲ್ಲಾಗಿರ್ಬೋದು ಇದರಲ್ಲಾಗಿರ್ಬೋದು ಎಲ್ಲರೂ ಇದೇ ರೀತಿ ಸಭೆ ಸೇರಬೇಕು ಅಂತ ಹೇಳ್ ಕೇಳ್ತಾ ಆ ನಿಮಗೆಲ್ಲ ನನ್ನ ನನ್ನ ಮಾತುಗಳನ್ನು ಮುಗಿಸ್ತೀನಿ, ಎರಡು ಮಾತುಗಳನ್ನು.
ಈ ರೀತಿ ಅಯ್ಯೋ ಪಾಪಕ್ಕೆ ಮತ ಬೇಡ. ಯಾಕಂದ್ರೆ ಅಯ್ಯೋ ಪಾಪ ಅನ್ಕೊಂಡು ನಾವು ಮತ ಹಾಕ್ತೀರಿ, ನಾವು ಮತ ಮತ ತಗೊಂಡು ಒಂದ್ ಅಯ್ಯೋ ಪಾಪ ಅನ್ನೋ ಬುದ್ಧಿ ನಿಮ್ಮೇಲಿಲ್ಲ ಅಂದ್ರೆ ಅದಕ್ಕೆ ಪ್ರಯೋಜನ ಆಗೋದಿಲ್ಲ. ನಾವೇನ್ ಯೋಚನೆ ಮಾಡ್ತೀರಿ, ಆ ಯೋಚನೆಗೆ ನಮಗೊಂದು ಅರಸ ಇರ್ತದೆ. ನಾನು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಓಟ್ ತಗೊಂಡಿದ್ದೀನಪ್ಪ, ನಾನು ಆ ಕೆಲಸ ಮಾಡ್ಬೇಕು, ಆ ಒಂದು ಮಾಡಿಲ್ಲ ಅಂದ್ರೆ ತಿರ್ಗಾ ನಮ್ಗೆ ಜನ ನಮ್ಗೆ ಗೌರವ ಕೊಡೋದಿಲ್ಲ, ಮನ್ನಣೆ ಕೊಡಲ್ಲ, ತಿರ್ಗಾ ಮನೆ ಕಳ್ಸಂತ ಕೆಲಸ ಮಾಡ್ತಾರೆ. ಹಂಗಾಗಿ ಆ ಭಯ, ಆತಂಕ ಸದಾ ಜನಪ್ರತಿನಿಧಿಗೆ ಇರ್ಲೇಬೇಕು. ಅದೇ ನಿಮ್ಮ ಮತದಾನದ ಬ್ಯೂಟಿ. ನೀವ್ ಯಾವಾಗ ಮತನ ಯೋಚನೆ ಮಾಡದೆ ಒಂದ್ ರೀತಿ ಉದ್ಯೋಗ ಮಾಡಂತವ್ನು, ಕೆಲಸ ಮಾಡಂತ ಗುಣ ಇಲ್ದಿದ್ದಂಥವ್ನ ಎಲ್ಲರಿಗೂ ಸಹ ನಾವು ಮತನ ಹಂಚಕ್ ಹೋದಾಗ ಮತ ತಗೊಂಡಂತವನ್ಗೆ ಆ ಬುದ್ಧಿ ಇಲ್ಲ ಅಂದ್ರೆ ಅವ್ನು ಏನ್ ಕೆಲಸ ಮಾಡ್ತಾನೆ? ಏನು ಕೆಲಸ ಆಗೋದಿಲ್ಲ. ಹಂಗಾಗಿ ಯಾರಿಗೆ ಜವಾಬ್ದಾರಿ ಇದೆಯೋ ಆ ಜವಾಬ್ದಾರಿತ್ವಂತ ಮತನ ಅಂತವ್ರು ಕೊಡಂತದ್ದಾಗಬೇಕು. ಆ ಜವಾಬ್ದಾರಿನ ನಾವು ತಗೊಂಡು ಭವಿಷ್ಯದ ಶಿಡ್ಲಘಟ್ಟನ ಉಜ್ವಲವಾಗಿ ಕಟ್ಟಂಥದ್ದು, ನಮ್ಮ ಮಕ್ಕಳ ಭವಿಷ್ಯನ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಪಡಿಸೋಂಥದ್ದು, ಮಹಿಳೆಯರಿಗೆ ಒಂದು ಹೆಚ್ಚು ಒತ್ತು ಕೊಟ್ಟು ಒಂದು ಜವಾಬ್ದಾರಿಯುತವಾದಂಥ ವಾತಾವರಣ ಸೃಷ್ಟಿ ಮಾಡೋಂಥದ್ದು, ಎಲ್ಲ ರೈತರಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋಂಥದ್ದು, ಮತ್ತೆ ನಮ್ಮೆಲ್ಲ ಸಮಸ್ಯೆಗಳಿಗೂ ಸಹ ಸರ್ಕಾರಿ ಕಚೇರಿಗಳಲ್ಲಿ ಒಂದಷ್ಟು ಜವಾಬ್ದಾರಿ ತಗೊಂಡು ಈ ಅಲ್ದಾಟ, ಜಂಜಾಟ, ಈ ಟೆನ್ಷನ್ಗಳು ಕಮ್ಮಿ ಮಾಡೋಂಥ ನಿಟ್ಟಿನಲ್ಲಿ ನಾವಂತೂ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆ ಕೆಲಸ ಮಾಡಂತದಕ್ಕೆ ಪ್ರತಿಯೊಬ್ಬರಲ್ಲಿ ಇರೋಂಥದ್ದು ಒಂದೇ ಶಕ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥದ್ದು ಮತ. ಆ ವೋಟ್ ಆ ವೋಟ್ ಶಕ್ತಿ ನೀವೇನು ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನೀವು ತೋರಿಸ್ಬೇಕು. ಆ ತೋರಿಸಿದಂತ ಪ್ರೀತಿ ಪುಟ್ಟಣ್ಣನ ಶಕ್ತಿ ಬರ್ತದೆ. ಆ ಪುಟ್ಟಣ್ಣನ ಶಕ್ತಿ ಬರೋಂಥದ್ದು ಏನೋ ನಾನು ಗೆದ್ದು ಬಿಟ್ಟೆ ಅಂತೇಳಿ ಬೀಗೋದಕ್ಕಲ್ಲ, ಇಲ್ಲ ವಿಜೃಂಭಣೆ ಮಾಡೋದಕ್ಕಲ್ಲ. ನಿಮ್ಮೆಲ್ಲರ ಸಮಸ್ಯೆಗೆ ಧ್ವನಿಯಾಗಿ ಕೆಲಸ ಮಾಡೋಂಥ ಶಕ್ತಿ ಅದಾಗ್ತದೆ. ನಿಮ್ಮೆಲ್ಲರ ನೋವಿಗೆ ಧ್ವನಿಯಾಗಂತ ಶಕ್ತಿ ಅದಾಗ್ತದೆ. ನಿಮ್ಮೆಲ್ಲರ ಒಂದು ಮೂಲಭೂತ ಸೌಕರ್ಯಗಳಿಗೆ ಆ ಮತದ ಶಕ್ತಿ ಬರ್ತದೆ. ಅವೆಲ್ಲನೂ ಸಹ ನಿವಾರಣೆ ಮಾಡೋಂಥ ಜವಾಬ್ದಾರಿ ನಾವು ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಕಾಂಗ್ರೆಸ್ ಬಂಧುಗಳು, ಮುಖಂಡರುಗಳು, ಮಹಿಳೆಯರು ಎಲ್ಲರೂ ಸಹ ಯುವಕರು ಹೆಚ್ಚು ಆಸಕ್ತಿ ತಗೊಂಡು ಸಾಕಷ್ಟು ಚರ್ಚೆಗಳನ್ನ ಮಾಡಿ ಎಲ್ಲರನ್ನೂ ಸೇರ್ಸಂಥದ್ದು ಬಹಳ ತಿಂಗಳುಗಳೇ ಆಗ್ಬಿಟ್ಟಿತ್ತು. ನಾವು ನಿಮ್ಮನ್ನೆಲ್ಲ ನೋಡೋದಕ್ಕೂ ಒಂದು ಅವಕಾಶ ಆಯಿತು. ಈ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಪ್ರತಿಯೊಂದು ಹೆಸರು ತಗೊಂಡು ತಮ್ಮೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸಿ ಈ ಒಂದು ಆ, ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ತಮ್ಮ ಜೊತೆ ಚರ್ಚೆ ಮಾಡೋದಕ್ಕೂ ಅವಕಾಶ ಆಯಿತು. ಹಂಗಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಕಾಂಗ್ರೆಸ್, ಜೈ ಹಿಂದ್.